Welcome back to my YouTube channel friends. Happy friendship day ಎಲ್ಲರಿಗೂ. Thank you, same to you. ನಿಮ್ದಕ್ಕೇನು ಅದೇ ಗಿರ್ಜಕ್ಕ, ಎಲ್ಲರಿಗೂ ಅದೇ. ಅಂತಂಗ ಅಮಾಸಿ ಪೂಜೆ ಎಲ್ಲಾರ್ದು ಆತನ? ಉಂಡಿನೂ ಕಟ್ಟಿದ್ರನ? ಹೋಗ ಶಾಂತಕ್ಕ, ಎಲ್ಲಿ ಉಂಡಿ ಕಟ್ತಿ? ಅಮಾಸಿ ಓಟ್ ಅಡಿ ಮಾಡಿ ನಾ ಬರೀ ಸಜ್ಜು ಮಾಡ್ಕೊಂಡನು, ಶೇಂಗಾ ಹುರ್ಕೊಳೋದು ಬರೀ ಅವನ್ ಮಾಡ್ಕೊಂಡನಷ್ಟೇ. ಇನ್ನು ಬೆಲ್ಲ ಕುಟ್ಬೇಕು, ಶೇಂಗಾ ಇದನ್ನ ಮಾಡ್ಬೇಕು, ಸಣ್ಣ ಮಾಡ್ಬೇಕು, ಭಾಳ ಐತಿ ಬಿಡುವ ಕೆಲಸ. ಎಳ್ಳು ಹುರಿಬೇಕು, ಎಲ್ಲ ಭಾಳ ಐತಿ ಇನ್ನು. ನಾನು ಮತ್ತೆ ಯಾಕೆ ಕೊಟ್ಬಿಟ್ಟಿದ್ದೆವ ಶೇಂಗಾ ಹುರಿಯಕ್ಕೆ? ಏನು ಬಿಡುವ, ಅತ್ತೆದ ಕೊಡ್ತಿ. ನಮ್ಗೆ ಏನು ಮಾಡಿದ್ರು ನಾವೇ ಮಾಡ್ಬೇಕು, ನಾವೇ ದೇಕ್ಬೇಕು. ಕೆಟ್ಟತ್ತಿದ್ರು ಒಬ್ರೊಬ್ರ ಮಾಡ್ಬೇಕು ನಾವು. ಏನು ಮಾಡಿದೆ ಅಮಾಸಿಗೆ? ನಾಗವೇಣಿ ಉಂಡಿ ಕಟ್ಟಕತ್ತೇನ? ಹೂನ ಶಾಂತಕ್ಕ, ಕಡುಬು ಮಾಡಿದ್ದೆ. ಹಳ್ಳಿ ಶೇಂಗಾ ಉಂಡಿ, ಎಳ್ಳು ಉಂಡಿ, ಒಂದೆರಡು ಕಡ್ಡಿ ಉಂಡಿ, ಗುಳಿಗೆ ತಂದಾರ, ಗುಳಿಗೆ ಉಂಡಿ ಕಟ್ತೀನಿ ಕಟ್ತೇನೆ ಶಾಂತಕ್ಕ ನಾನು. ಚಲೋ ಆಯ್ತು ಬಿಡುವ. ಸರಿ ಮಾಡ ಮುಂದೆ ಏನ್ರ ಮಾಡಿ ಕೊಟ್ಟು ಹೋಗ್ತಾನೆ. ಒಬ್ಬಾಕೆ ಏನು ಪೇಚಾಡ್ತಿ ಪಾಪ. ಹ್ಞೂ ಶಾಂತಕ್ಕ. ಏವ ಏನು ಉಂಡಿ ಕಟ್ಟದ ಏನೋ, ಉಂಡಿ ಕಟ್ಟೋದು ಬೇಕು. ಈ ಶೇಂಗಾ ಹುರ್ಕೊಂಡು ಶೇಂಗಾ ಸಣ್ಣ ಮಾಡ್ಕೊಂಡು ಬೆಲ್ಲ ಜಜ್ಜದ್ರಾಗನ ಅರ್ಧ ಇದನ್ನ ಮುಗಿರ್ತೈತೆ ನೋಡಿ, ಎಲ್ಲ ಕೈಯ ಹೋಗ್ಬಿಡ್ತೈತಿ ಎಲ್ಲರೂ. ನಮ್ಮ ಯಜಮಾನನ ಜೊತೆ ಬೆಲ್ಲ ಹೊಡಿಸ್ಬೇಕಿಲ್ಲ ಇವ? ನಮ್ಮ ಮನೆ ಹಂಗೆ ಬಿಡುವ, ನಮ್ಮ ಮನೆಯವ್ರು ಬೆಲ್ಲ ಹೊಡೆದು ಕೊಡ್ತಾರ, ಅವರ ಪಕ್ಕ ತೆಗಿತಾರ ಒಂದೊಂದ್ಸರಿ. ಇಬ್ರು ಸೇರಿ ಉಂಡಿ ಕಟ್ತೇವೆ ನಾವು. ಪುಣ್ಯ ಮಾಡಿ ಬಿಡುವ ಶಾಂತಕ್ಕ ನೀನು. ನಮ್ಮ ಮನೆಯರ ಮುಗ್ದ ಹೊತ್ತ ಅವಂಗ ಏನಾರ ಒಂಚೂರು ಬೆಲ್ಲ ಹೊಡೆದು ಕೊಡು ಅಂದ್ರೆ ಆ ಬೆಲ್ಲದ ಪಂಟಿ ತೊಗೊಂಡು ನನ್ನ ತಲೆಗೆ ಹೊಡಿತಾನ ಆಟ ಅಂತ ಮನುಷ್ಯ ಅದ ನಾವು. ಓಟು ಒಬ್ಬಕ್ಕೆ ಪೆಚ್ಚಾಡ ತ್ರಾಸ ಕಟ್ಬಿಡ ಕಮಲಕ್ಕ. ಕುಟ ಹೊಡಿಸ್ಬೇಕು. ನಾನು ನಮ್ಮ ಮನೆ ಕುಟ ಹೊಡ್ಸೋದು ಇವ ಅನ್ಯಾರ ಹೊಡೆದಾರೆ ಇವ. ಬೆಲ್ಲ ಹೊಡೆಯರಾಗ ಅರ್ಧ ಜೀವನ ಹೋಗತ್ತೆ ಎಲ್ಲರ ನಮ್ಮಿ ಇರ್ತೈತೆ ಪೆಂಟ್. ಏನು ಮಾಡುವ, ಎಲ್ಲ ಪಡ್ಕೊಂಡು ಬಂದಿರ್ಬೇಕಂತಾರಲ್ಲ, ಅದಕ್ಕೆ ಹೇಳೋದು. ನೀ ಏನೇನು ಕಟ್ತೀಯ ಗೆಜ ಉಂಡಿನ? ಹೆಸರು ಬಾ ಕಟ್ಟಲ್ವ, ಒಂದೆರಡು ಶೇಂಗಾ ಉಂಡಿ, ಒಂದೆರಡು ಬೇಸನ್ ಉಂಡಿ. ನಮ್ಮ ಅತ್ತಿಗೆ ಹಲ್ಲಿಗೆ ಬರಲ್ಲ ಮತ್ತೆ. ಬೇಸನ್ ಉಂಡಿ, ಎಳ್ಳು ಉಂಡಿ, ಒಂದು ದಾಣಿ ಉಂಡಿ, ಗುಳಿಗೆ ಉಂಡಿ, ಅವು ಭಾಳ ಕಟ್ಟಲ್ಲ, ಸ್ವಲ್ಪ ಸ್ವಲ್ಪ ಕಟ್ತೀನಿ. ಎಲ್ಲಿ ಪೆಚ್ಚಾಡಕ್ಕೆ ಹೋಗೋಣ. ಗುಳಿಗೆ ತಂದಾರ ಅಲ್ಲಿ ಗಿರ್ಜಿ ನಿಮ್ಮ ಮನ್ಯಾಗ? ನಮ್ಗೊಂದು ಪ್ಯಾಕೆಟ್ ತಮ್ಮ ನಿಮ್ಮ ಮನ್ಯಾಗ ಬರ ಮುಂದೆ. ಹ್ಞೂ ಸಂತಕ, ಕೆಲಸ ಮುಗಿಸಿ ಬರ ಮುಂದೆ ತರ್ತಾನಂದಾರ ಆತಂತ ನಿಮ್ಗೊಂದು ಪ್ಯಾಕೆಟ್ ಫೋನ್ ಹಚ್ಚಿ ಸಂಜೆಗೆ ನೆನಪು ಮಾಡಿ ಹೇವ ಇವ ಒಂಚೂರು, ಮರಿಬೇಡ. ನಮ್ಮ ಗೌಡಕ್ಕ ಈ ಸರಿ ತಂದಿಲ್ಲ, ನಮ್ಗೊಂದು ಪ್ಯಾಕೆಟ್ ಹೇಳ ಗಿರ್ಜಕ್ಕ. ಹಾಂ, ಇಲ್ವ ಇವ, ನೀ ರೊಕ್ಕ ಕೊಡಲ್ಲ ಬಿಡಲ್ಲ, ನಾನು ಹತ್ತಟ ಬೇಡ. ಈಗ ತಂದು ರೊಕ್ಕ ಕೊಡು ಅಂದ್ರೆ ನಾನು ಹೇಳ್ತಾನೆ. ಈ ಎಲ್ಲರೂ ಓಡೋಕಿದ್ದೇನೆ ಈಕಿಗೆ ಇಲ್ಲೇ ಇರ್ತಾನಲ್ಲೇ. ಇಪ್ಪತ್ತು ನಿನ್ನ ಕಣ್ಣು ಮುಂದೆ ಇಪ್ಪತ್ತು ವರ್ಷ ತೀರಾಕತ್ ತೀರಾ ಹಂಗ್ಯಾಕೆ ಮಾಡ್ತಿ? ಆಟ ಆಸ್ಲಿಲ್ಲ ಅಂದ್ರೆ ಆಗ್ಲಿಲ್ಲ ಅಂದ್ರೆ ಎದಕ್ಕೆ ಬಂದಿತ್ತದು? ಹ್ಞೂ, ನೀ ಬಲು ಆ ಸರಕಿ ಎಲ್ಲರಿಗೂ. ಕುಂದರ ಬೆಂಗ್ಲಿ ಕುಂದಿರ್ತಾನಾಗ ಮೊದ್ಲು ರೊಕ್ಕ ಕೊಡು, ಆಮೇಲೆ ಒಯ್. ಹೋದ್ ಸರಿ ಪಂಚಮ್ಯಾಗ ತರ್ಸಿದ್ದೆ, ಇನ್ನೂ ರೊಕ್ಕ ಕೊಟ್ಟಿಲ್ಲ ನೀನು. ಅಯ್ಯ, ನಾನು ದೀಪಾವಳಿ ಏನೋ ತಂದು ಕೊಟ್ಟಿದ್ನವ, ನನಗೂ ರೊಕ್ಕ ಕೊಟ್ಟಿಲ್ಲ ಇನ್ನು. ಹ್ಞೂ, ತೆಗಿರಿ ತೆಗೀರಿ, ಹಂಗೆ ಯಾರ್ಯಾರು ಕೊಟ್ಟಿಲ್ಲ ನೋಡು, ಎಲ್ಲ ತೆಗೀರಿ. ಈಗ ಒಂದೆರಡು ಹಬ್ಬಕ್ಕೆ ಒಂದೆರಡು ರೊಕ್ಕ ಇಟ್ಕೊಂಡಾನೆ, ಈಗ ಮತ್ತೆ ಓಸು ನಿಮ್ಗೆ ಕೊಟ್ಟು ಖಾಲಿ ಕುಂದಿರ್ತಾನಂತ.
ಹೋಲಿ ಇಲ್ಲಿ ಬಿಲ್ಲ ಏನಿ, ನನಗೂ ಭಾಳ ಅದ, ನೀ ಕೊಡೋದು ನಾ ಅನ್ನಕ್ಕೆ ಹೋಗಲ್ಲ, ಹೌದಿಲ್ಲ? ಏನು ಸತ್ತಿ ಏನು ತೊಗೊಂಡು ಹೋಗ್ತಿ ಸತ್ತ ಏನಿಲ್ಲ. ಈಗ ಒಂಚೂರು ಚಂದಾಗಿ ಮಾತಾಡಿ ಬಿಟ್ರೆ ಮುಗಿದು ಹೋತು. ಆಸರದ ಕಷ್ಟದಾಗ ಒಂಚೂರು ಆಸರ ಆದ್ರೆ ಮುಗಿದು ಹೋತು. ಇದ್ರೆ ನೀ ಏನು ಕೊಡ್ತಿದ್ದಿಲ್ಲ, ಹೋಲ್ ಬಿಡು. ಏ ಸಂತಕ್ಕ, ಯಾಕ ನನ್ನ ಏನೋ ಒಂದು ನಡು ಜಗಳ ತಂದಿರ್ತಿ ಅಂತ ಮಾಡಿ ತಂದಿಡಕ್ಕೆ ಮಾಡಿ ನೋಡ್ತೀಯಾಳ? ನಾನಕ್ಕಿ ಕೊಡತ್ತಿರಂದಿಲ್ಲವ, ನಾವು ಅಕ್ಕಿ ಕಷ್ಟದಾಗ ಆಸರದ್ಗೆ ಹಂಗೆ ನನ್ ಬೇಡ ನೀನು. ಈ ಸರಿ ನಾ ಅಂದೆ ಆಕಿಗೆ ಅಷ್ಟೇ, ನೀ ಏನು ಕೊಡತ್ತೀರಂದಿಲ್ಲ ಅಂದಿಲ್ಲ. ನಾ ಆಕಿಗೆ ಅಂದೆ ಹಂಗೆ ಹೋಲ್ ಬಿಡು ಅಂತ. ನೀನಂತ್ರು ಬಿಡು ಹೋಲಿ. ಹ್ಞೂ ಬಾರಿ ಶಾಂತಕ್ಕ ತಾನ ಒಳ್ಳೆ ಕ್ಯಾಕ್ ನೋಡ್ತಾ ಏನೋ ಗುಣ್ಗುಡ ಆತಿರ್ಲಿ ಕಿರ್ಚಿ. ಇಲ್ಲವ, ಏನಂದಿಲ್ಲ, ಶಾಂತಕ್ ಬಾ ಒಳ್ಳೆ ಅಂದೆ. ಸುಬ್ಬಿ ಗೊತ್ತಿತ್ತು ತಗೋ ನಿಂದು ಕುಂದರು. ಯಾಕ ನಮ್ದಕ್ಕೆ ನಿಮ್ದಕ್ಕೆ ಸುಮ್ಮನೆ ಅದೇ ಇಲ್ಲ, ಮಚ್ಚಿ ತಿಂದಿಲ್ಲ ನಾಕ್ ಮಚ್ಚಿ? ಅಯ್ಯೋ ಕಮಲಕ್ಕಾಗೆ ನಿಮ್ದಕ್ಕೆ ಏನು ಹೇಳಿ ನಾನು, ಮಚ್ಚಿಗೆ ಮಾರಕ್ಕೆ ಬಂದಿಲ್ಲ, ತುಂಬ ದಿನ ಆಯಿತು, ಒಂದು ವಾರಾಗೆ ಆಯಿತು, ಇನ್ನೂ ಮಚ್ಚಿಗೆನೇ ಬಂದಿಲ್ಲ. ಆದರೂ ನಮ್ಮ ಯಜಮಾನರು ಪೇಟೆಯಲ್ಲಿ ಮಚ್ಚಿಗೆ ತಗೊಂಡು ಬಂದಿದ್ರು, ನಾವು ಮಾಡಿದ್ವಿ, ಹಂಗೇನಿಲ್ಲ. ಶ್ರಾವಣಲ್ಲಿ ಮಾಡ್ಬಿಡ ಪಾತಿ. ಅಯ್ಯೋ ನಾನೇನೋ ಅಂತೀನಿ ಶಾಂತಕ್ಕಾಗೆ, ಆದರೆ ನನ್ನ ಬಚ್ಚಗಳು ತಡೆಯೋಲ್ಲ ಪಾಪ, ಅವಕ್ಕೆ ತಿನ್ಬೇಕು ಅನ್ಸುತ್ತೆ. ಈ ಮಾಡಿ ಬಿಡ ಶಾಂತಕ್ಕ, ಅವ್ರದಿದು ಅವ್ರ ಪಾಪ. ಮಾಡಿ ಮಾಡುವ ತಿನ್ನು. ಅಯ್ಯೋ, ನಿಮ್ದಕ್ಕೆ ಯಾಕೆ ಜಗಳಾಡ್ತೀರಾ? ಯಾರು ಜಗಳಾಡಕತ್ತಾರಲೇ ಕುಂದರ್ತಾನಾಗ ಹೋಗ್ಲಿ ಬಿಡಿ ಶಾಂತಕ್ಕಾಗೆ. ಅಂದಾಗ ನೀ ಏನು ಮಾಡಿದ್ಲಿ ತಮಾಷೆಗೆ ಪಾತಿ? ನಮ್ದಕ್ಕೆ ಶಾವಿಗೆ ಪಾಯಸಾಗೆ ಮಾಡಿದ್ವಿ. ಅಬ್ಬಾ ಅಬ್ಬಾ ಭಾರಿ ಆತಲ್ಲೇ ಪಾತಿ. ನಮ್ದಕ್ಕೇನೋ ಲಡ್ಡುಗೆ ಕಟ್ಬೇಕಂತ ಮಾಡಿದೀವಿ, ನಿಮ್ದಕ್ಕೆ ಸಹಾಯ ಮಾಡಬೇಕು ಶಾಂತಕ್ಕಾಗೆ. ನೀ ಎಲ್ಲಿ ಕಟ್ತಿತ್ತಲ್ಲ ಬಾಡ ಪಾಪ, ನಾವು ಹೊಸ ಕೊಡ್ತೇವೆ, ಅಲ್ಲಿಗೆ ಮುಗಿದ್ಬಿಡ್ತು ಹೌದಿಲ್ಲ? ಒಬ್ಬೊಬ್ರು ಮನೆಯನ್ನಾರು ಒಂದೊಂದು ಹದಿನೈದು ಹದಿನೈದು ಉಂಡಿ ಕೊಟ್ಟು ನೀನು ಉಂಡು ತುಂಬಬೇಕು ಡಬ್ಬಿ, ನಾವು ಕೊಡ್ತೇವೆ ಬಿಡು. ಮತ್ತೆ ನೀ ಎಲ್ಲಿ ಮಾಡ್ತಿ ಪಾಪ, ನೀನು ಕೊಡಲ್ಲ ನಮಗ. ಮೊಹರಂ ಮಾಡಿದಾಗ ಎಲ್ಲ ಮಾಡಿದಾಗೂ ಚಂದ ಹಿಂಗೆ ಕೊಟ್ಟಿರ್ತೀಯಲ್ಲ, ಬೇಡವಾ? ಅಯ್ಯ ಪತಿಮಾ, ನಾವೆಲ್ಲ ಕೊಡ್ತೇವೆ ಸುಮ್ಮನೆ, ಮತ್ತೆ ನೀ ಎಲ್ಲಿ ಮಾಡಕ್ಕೆ ಹೋಕ್ಕಿ? ನಾವು ಹೆಂಗಿದ್ರು ಮಾಡಬೇಕು, ನಾವು ಮಾಡಿ ಕೊಡ್ತೇವೆ, ನೀ ಕೊಟ್ರಂಗಿಲ್ಲ ನಮಗೆ ಪಾಪ ಬಿಡು, ನಾವೆಲ್ಲ ಮಾಡಿ ಕೊಡ್ತೇವೆ, ನೀನು ಮಾಡಕ್ಕೆ ಹೋಗ್ಬೇಡ ಅಂತನ್ವ. ಚೊಂಗ್ಯಾ ಕೊಟ್ಟಿರ್ತಿ, ಮತ್ತು ಅದೇನೋ ಮಾಡ್ತೀರ, ಸುರ್ಕುಂಬ ಅದ ಇದು ಬಿರಿಯಾನಿ, ಮಕ್ಳಿಗೆ ಮೀನು ಏನೇನೋ ಮಾಡ್ದಾಗ ಕೊಟ್ಟ ಕೊಟ್ಟಿರ್ತೀವ. ಏನು ಆಟ ಉಂಡಿ ಕೊಡೋದು ದೊಡ್ಡದನ ಮಾವ ಬಿಡು, ನಾವೇನು ಹೊರಗ್ಲಾರನ, ನಾವ ಕೊಡ್ತೇವೆ ಸುಮ್ಮನೆ. ಅಯ್ಯೋ ನಮ್ದಕ್ಕೆ ನೀವೆಲ್ಲ ಮಾತಾಡೋದು ನೋಡಿ ತುಂಬಾ ಖುಷಿ ಆಯಿತು. ನನ್ನ ಸ್ವಂತ ಅಕ್ಕ ತಂಗಿಗೂ ಇದ್ರೂ ಹಿಂಗೆ ನನಗೆ ನೋಡ್ಕೊಳ್ತಿದ್ರು ಗೊತ್ತಿಲ್ಲ. ನೀವು ತುಂಬಾ ನನಗೆ ಪ್ರೀತಿ ತೋರಿಸ್ತೀರ, ತುಂಬಾ thanks ಎಲ್ಲರಿಗೂ. ಇಲ್ಲಿ ಬಿಡ ಪಾತಿಮಕ್ಕ, ಹಂಗದ ಮತ್ತೆ ಒಬ್ರಿಗೊಬ್ರು ಆಗದ ಹೌದಿಲ್ಲ? ಒಂದ ವಟಾರದಾಗದ ಒಂದಿಂದ ಹಂಗ ಮತ್ತೆ ಮತ್ತು ಮೊನ್ನೆ ನನಗೆ ಆರಾಮಿಲ್ದ ಎಲ್ಲರೂ ಊಟ ತಂದ್ಕೊಡ್ಲಿಲ್ಲ ಅನ್ವಾ, ನೀನು ತಂದ್ಕೊಟ್ಟು, ಎಲ್ಲರೂ ತಂದ್ಕೊಟ್ರು, ಎಲ್ಲರೂ ಅಷ್ಟು ಕಾಳಜಿ ಇಂತ್ರ ನಾನು ನೋಡ್ಕೊಂಡ್ರಿ. ಖರೆ ನನ್ನ ತವ್ರ ಮನೆಯವರು ಹಂಗೆ ನೋಡ್ಕೊತಿದ್ದಿಲ್ಲ ಬಿಡು. ನಾನು ಅಷ್ಟು ಚಂದ ಅಕ್ಕ ತಂಗಿಯರ ನೋಡ್ಕೊಂಡ್ರಿ. ನಾವು ಪುಣ್ಯ ಮಾಡಿ ಈ ವಟಾರದಾಗ ಇರಾಕ ವಾ ಭಾಳ ಉಪಕಾರ ಆತ್ವಾ ಯವ್ವ ಅವತ್ತು. ನಾವು ಅದಕ್ಕೆ ಎಲ್ಲೆಲ್ಲಿ ಹೊರಗೆ ಹೋಗಲ್ಲ ನಾವು. ನಮ್ಮನೆ ಅಕ್ಕ ತಂಗಿ ಇದ್ದಂಗೆ ಅದೇ, ಎಲ್ಲರೂ ಒಬ್ರಿಗೊಬ್ರು ಹಾಕಿ ಭಾಳ ಚಲೋ ಅದೇವಿ. ನೀ ಏನು ಹಂಗೆ ತಿಳ್ಕೊಳಕ್ಕೆ ಹೋಗ್ಬೇಡ. ಕಮಲವ, ಯಾವ ದೃಷ್ಟಿನೂ ಬೀಳಂಗಿಲ್ಲ ನಮ್ಮ ವಟಾರದ ಮ್ಯಾಗ. ಫ್ರೆಂಡ್ಶಿಪ್ ಡೇದ್ ಪಾರ್ಟಿ ಮಾಡೋಣ ನೀವತ್ತು ಎಲ್ಲರೂ ಸೇರಿ. ಹೌದು ನೋಡ್ಲಿ, ನಾಗವೇಣಿ ಚಲೋ ಐಡಿಯಾ ಕೊಟ್ಟು ನೋಡು. ಹೌದು ನೋಡಿ, ಇವತ್ತೆಲ್ಲರೂ ಸೇರಿ ಒಂದು ಕೇಕ್ ತಂದು ಒಂದಿಷ್ಟು ಚಿಪ್ಸ್ ಗಿಪ್ಸ್ ಜ್ಯೂಸ್ ತಂದು ಪಾರ್ಟಿ ಮಾಡೋಣ ಬರ್ರಿ, ಭಾಳ ದಿನ ಆಗೈತಿ. ನಮ್ದಕ್ಕೆ ನಾವೇ ಚಿಪ್ಸಿಗೆ ತರ್ತೀವಿ. ಹಂಗಿದ್ರೆ ನಾ ಜ್ಯೂಸ್ ಜ್ಯೂಸಿನ ನಾನು ನೋಡುವ ತಗೊಂಗಿದ್ರೆ ನಾವು ನಾಲ್ಕು ಮಂದಿ ಸೇರಿ ಕೇಕ್ ತರ್ತೇವಂತ. ನಾ ಒಂದೆರಡು ಮಿರ್ಚಿ ಬಜ್ಜಿನೂ ಮಾಡ್ಕೊಂಬರ್ತೇನೆ ತಗೋ. ಹ್ಞೂ ಆತು ನಾಗವೇಣಿ, ನಮ್ಮ ಮನೆಯವ್ರಿಗೆ ಹೇಳ್ತೇನೆ ತಗೋ. ಹಂಗಿದ್ರೆ ಕೇಕ್ ತರಾಕ ನೀವು ರೊಕ್ಕ ಕೊಡ್ರಿ. ಹ್ಞೂ, ನಾನು ನಮ್ಮ ಮನೆಯವ್ರಿಗೆ ಹೇಳಿ ಜ್ಯೂಸ್ ತರಿಸ್ತೇನೆ ತಗೋ. ಅಷ್ಟು ಒಟ್ಟಾದಾಗ ಸೇರಿ ಇವತ್ತೆಲ್ಲರೂ ಮಕ್ಕಳು ಗಂಡು ಎಲ್ಲ ಸೇರಿ ಪಾರ್ಟಿ ಮಾಡೋಣ. ನಮ್ದಕ್ಕೇನು ನಮ್ಮ ಯಜಮಾನ್ರಿಗೆ ಚಿಪ್ಸ್ ತರಕ್ಕೆ ಹೇಳ್ತೀನಿ ನಾನು. ಆಯ್ತು ತಗೋರಂಗಿದ್ರ ದೌಡ್ ದೊಡ್ಡ ಸಂಜಿಕ ಆರು ಆರೂವರೆ ಹಿಂಗೆ ಸೇರೇನ್ರಿ. ಹುಡುಗರು ಬರ್ತಾವೆ, ಎಲ್ಲ ಇರ್ತವೆ. ಹೆಂಗಿದ್ರು ಐತಾರನೂ ಐತಿ, ಎಲ್ಲರೂ ಇರ್ತಾರ ಮನ್ಯಾಗನ. ಚಂದಾಗಿ ಮಾಡೋಣ್ರಂತೆ. ಈಗ ಬಡ ಬಡ ಇನ್ನೇನು ಉಳಿದ ಕೆಲಸ ಐತಿ ಮಾಡ್ಕೊಂಬರನ್ನ ಅಡಿಗೆ ಮನೆ. ಹಂಗೆ ಮಾಡೋಂತ ಸಂತಕ, ನಾನು ದಡ ದಡ ಕೆಲಸ ಮುಗಿಸ್ಕೊಂಬರ್ತೇನೆ. ಆರೂವರೆಗೆ ಬರ್ತೇನೆ ನೋಡ್ರುವ, ನಾನು ರೆಡಿಯಾಗಿ ನಾನು ಬರ್ತೇನೆ ತೋರೆ. ಒಂದು ದೊಡ್ಡ ಅಡುಗೆ ಮನೆ ಕೆಲಸ ಮುಗಿಸ್ಕೊಂಡು ಬಜ್ಜಿ ಮಿರ್ಚಿ ಮಾಡ್ಕೊಂಬರ್ತೇನೆ ನಾನು. ಅಂತಕ್ಕ ಮತ್ತು ನಾಗವೇಣಿ ಬಜ್ಜಿ ಮಿರ್ಚಿ ಮಾಡ್ಕೊಂಬರ್ತಾಳ, ನಾನೊಂದೆರಡು ಬೆಳ್ಳುಳ್ಳಿ ಮಂಡಕ್ಕಿ ಮಾಡ್ಕೊಂಬರ್ತಂತ. ರುಚಿ ಹಾಕೋ ಬೆಳ್ಳುಳ್ಳಿ ಮಂಡಕ್ಕಿ, ಚಿಪ್ಸು, ಜ್ಯೂಸು, ಕೇಕ್ ಭಾರಿ ಆಕತಿ. ಏನು ದೇವ್ರ ಸತ್ತತೆ ಇವತ್ತ ಭಾರಿ ಆತಲ್ಲೇ, ನೀನಾಗೆ ಮಾಡ್ಕೊಂಬರ್ತಾನೆ ಅಲ್ಲಿ. ಇದ ನೋಡು, ನನಗೆ ಯಾಕೆ ಬರಲ್ಲ, ಯಾವಾಗಾರ ನಾನು ಇಷ್ಟಪಟ್ಟು ಮಾಡ್ಕೊಂಬರತ್ತೆ ಹಿಂಗೆ ಅಂದ್ಬಿಡುವ. ಇಲ್ತ ಆಗ ನಕಲಿ ಮಾಡಿ ನೀ ನಾಟಕ ಸಿಟ್ಟಾಕಿ. ನಮ್ದಕ್ಕೇನು ಆರೂವರೆಗೆ ಬರ್ತೀವಿ ತಗೊಳ್ಳಿ ಸಂತಕ. ಆತು ಹಂಗಿದ್ರೆ ನಾವು ವಿಡಿಯೋ ಮುಗ್ಸೋಣಂತ. ಇವತ್ತು ನೀನೇ ಹೇಳ್ಕಂಬ್ಲವ. ಹ್ಞೂ ಆಯ್ತು ಸಂತಕ. ಓಕೆ ಫ್ರೆಂಡ್ಸ್, ನಾವಿನ್ನು ಬರ್ತೀವಿ, ಮತ್ತೆ ಪಾರ್ಟಿನಲ್ಲಿ ಮೀಟ್ ಆಗೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿರಿ. ಪ್ಲೀಸ್ ನಮ್ಮ ವಠಾರದ ಗೆಳತಿಯರಿಗೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು. <laughs> ಏ ಸರಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂತೀರಿ ಹಂಗೆ ಬಿಡಿಯವ ಕಮಲಕ್ಕ, ಅದು ಯಾವಾಗಾರ ಒಮ್ಮೆ ಹಿಂಗೆ ಹಾಕತ್ ನಾವು. ಹ್ಞೂ ಇರಲಿ ಬಿಡು, ಏನಾಯ್ತು. ಆಯ್ತು ತಗೊಳ್ಳಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬರ್ತೀವಿ ನಾವಿನ್ನು. ಧನ್ಯವಾದಗಳು.